ಗಿಂಬಲ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಐತೆ, ಅಷ್ಟು ಈಸಿ ಇದು.
ನೋಡ್ರಿ ಇಲ್ಲಿ ಅರುಣ್ ಭಯ್ಯ ಲಕ್ಕೋಣಾಗ ಕ್ಯಾಮ್ರಾ ವರ್ಕ್ ಹೇಳ್ಕೊಡತ್ತ.
ಇದನ್ನ ಹೆಂಗ ಇದನ್ನ ನಿಲ್ಸೋದು ಹೆಂಗ ಅನ್ನೋದು ವಿಚಾರ ಮಾಡಾಕತ್ತೀವಿ.
ಎಲ್ಲ ಕಾಸ್ಟ್ಯೂಮ್ ಹಾಕೊಳತ್ತಾರ, ಪ್ರಾಕ್ಟೀಸ್ ಮಾಡತ್ತಾರ, ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡತ್ತಾರ ಇಲ್ಲಿ.
ಮಾಡ್ತಾರೆ ಎಲ್ಲರೂ.
ಚಾಟ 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 ಪಂಜಾನಟ್ಟಿ.
ಹ್ಮ್ ಈಗ ಇನ್ನೊಟ್ಟು ರೋಡಿಗೆ ಇದ್ದಾಗಿಲ್ಲ.
ಇದು ಯಾವ ರೂಪ ಅಂದ್ರ ಪಂಜಾನಟ್ಟಿ.
ಒಬ್ರು ಹುಡುಗಿ ಹೋಗ್ತಿರ್ಬೇಕು, ನಾ ಅದ್ರಾಗ ಚಾ ಕುಡಿತಿರ್ಬೇಕು, ಚಾ ಕುಡ್ಕೋತ ಅಕ್ಕಿ ನೋಡ್ಬೇಕು, ಚಾ ಕೈ ಮ್ಯಾಗ ಚೆಲ್ಕೋಬೇಕು. ಅವಾಗ ಅಲ್ಲಿಂದ ಎದ್ದು ಬರ್ಬೇಕು. ನನ್ನ ಹಿಂದೆ ಹುಡುಗರು ಉಳಿಬೇಕು, ಹುಡುಗಿ ನನ್ನ ಹಿಂದೆ ನನ್ನ ಮುಂದೆ ಉಳಿಬೇಕು. ಇಷ್ಟ. ಈಗ ನೋಡ್ರಿ ಹಿಂಗೆ ತಿರುಗಿಲ್ಲ. ಈಗ ನೀವು ಹುಡುಗರು ಅನ್ಕೋರಿ, ನಾ ನಡು ಬರ್ತೀನಿ ರೀ ಚಾದ ಅಂಗಡಿ ಬಂದೆ ಡೈರೆಕ್ಟ್ ನಡು ಬಂದು ಇಷ್ಟು ನಾ ಹಿಂಗೆ ಆಡ್ತಿರ್ಬೇಕು. ಒಂದ್ಸಲ ನೋಡಿ ಹೊಳ್ಳಿ ಹೋಗ್ಬೇಕು. ಆಮ್ಯಾಗ ನಾವು ಎಲ್ಲ ಹುಡುಗರು ಬ್ಯಾಕ್ ಡ್ಯಾನ್ಸ್ ಹಿಂಗೆ ಬರ್ತಾರಲ್ಲ, ಅವಾಗ ನಾವ್ ಇಲ್ಲಿ ಡ್ಯಾನ್ಸ್ ಮಾಡ್ಕೊತ ಹಾಡ್ಬೇಕು. ಇಷ್ಟು ಮಾತ್ರ ಪ್ಲಾನ್. ಇದನ್ನ ಒಟ್ಟು ಹಳ್ಳಿ ಥರ ಕಾಣಬೇಕು ಎಲ್ಲ.
ಸ್ಟಾರ್ಟ್ ಸ್ಟಾರ್ಟಿಂಗ್ ಮ್ಯೂಸಿಕ್ಕಿಗೆ ಇವು ಸ್ಟಾರ್ಟ್ ಮ್ಯೂಸಿಕ್ಕಿಗೆ ಹುಡುಗರು ಬರೋದು ತೊಗೊಂಬಿಡೋಣ. ಸ್ಟಾರ್ಟಿಂಗ್ ತನ ಇವ್ರು ಬೆನ್ನ ಹತ್ತಿ ಬರೋದು,
ಹ್ಮ್
ಬೆನ್ನ ಹತ್ತಿ ಬರೋದು ತೊಗೊಂಡ್ರಿ. ಆಮೇಲೆ ಸೈಡ್ ಇಟ್ಟು ಅಲ್ಲಿ ಫ್ರೇಮ್ನಾಗ ನೀವು ಅಲ್ಲಿ ಹತ್ತೀರಿ.
ಯಾಕಡೆ ತಗೋರ್ನ ಯಾಕಡೆ ತಗೋತಾರೆ ಬನ್ನಿ.
ಹಾಂ, ಬೇಡ.
ಅಣ್ಣಗೋ ತಮ್ಮ ಹೆಂಗ ಹೆಂಗಣ್ಣ ಅಣ್ಣವ ಅಣ್ಣಗೋ ತಮ್ಮ.
ಬರೋಬ್ರಿ ಆಲೆ.
ಅವ್ರಿ ಮೇಡಮ್ ಅವ್ರಿಗೆ ಸ್ವಲ್ಪ ಗ್ಯಾಪ್ ಇರಂತೀರಿ, ಚೂರು ಮುಂದೆ ಬರ್ರಿ.
ನಾ ಯಾವ ತರ ಬರ್ಬೇಕು ಹೇಳ್ರಿ.
ಈ ಕಡೆ ಇನ್ನೊಂದು ಸ್ವಲ್ಪ ಈ ಕಡೆ ಬರ್ರಿ. ನಾ ಕೈ ಮಾ ಜಸ್ಟ್ ನೋಡ್ತೀರಿ, ನಾ ಹೇಳಂಗ.
ಹೆಂಗ್ ಬರ್ಲಿ?
ಅದೇ ರೀ, ಕ್ಯಾಮ್ರಾ ಫೇಸಿಂಗ್ ಹಿಂಗೆ ಆಟ ಬಂದು ಕಡೆ ನೋಡ್ತೀರಿ, ಅವ್ರು ನೋಡ್ತೀರಿ, ಅವ್ರು
ಅಲ್ಲ, ಏನ್ ಸಿಂಪಲ್ ಇಷ್ಟ ಬರ್ಲು. ಯಾವ ಯಾವ ಓಕೆ.
Jump one one three four five six seven eight. ಎಲ್ಲರೂ ಒಂದು ಸೈಡ್ ಕೋಆರ್ಡಿನೇಷನ್ ಮಾಡ್ರಲ್ಲ ನೀವು.
ನೆಕ್ಸ್ಟ್ ಫಸ್ಟ್ ಈ ಕಡೆ ಈ ಕಡೆ ಅಲ್ಲ.
ಫಸ್ಟ್ five six seven start. One two three four five six seven eight one two three four. ನೀವು ಅಷ್ಟೇ, ನೀವು ಇಷ್ಟೇ ಮಾಡ್ರಿ.
Go. One, two, three, four, five, six, seven, change. One, two, three, four, five, six, seven, eight.
Okay.
ಅಣ್ಣ, ಇದು ಲೆಫ್ಟ್ ನೀನು
ಇಷ್ಟ.
ನೀವು ಬರೀ ಹೋದ್ರೂ ನಡೀತೈತಿ, ಬಟ್ ಇದು hands. One two three.
Okay.
Five, six, five, six, seven, go. One, two, three, four, five, six, seven, eight. One, two, three, four, one, two, three, four. Ready?
ಇಲ್ಲಿ ಕಟ್ರಿ ಸುಮ್ಮ ಇದು ಮಾಡತ್ತಾರ.
ಅಣ್ಣ, ಬ್ಯಾಕ್ ಇಡೋ ಮನೆ ಕಡೆ.
ಇದು ಸೈಲೆಂಟ್ ಸಾಂಗ್ ರೀ ಅದು.
ಈಗ ಮ್ಯೂಟ್ ಆಗೈತೆ ಸಾಂಗ್.
ಇನ್ನ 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 ಓಡು ಓಡು ಓಡು. ಆಟ ಮಾಡ್ಲಿ, ಸ್ಟಾರ್ಟ್ ಮಾಡ್ಲಿ.
ಆಯ್ತು.
ಹಾ, ಸ್ಟಾರ್ಟ್. ಓ, ಸಾರಿ ಸಾರಿ ಸಾರಿ.
ನೋಡ್ರಿ,
ಇದು ನೋಡ್ರಿ, ಇದು ತೋ ಇದು ಗಜ್ಜ ಐತಿಲ್ಲ,
ಮುಂಜಾನೆ ಹಿಡ್ಕೊಂಡು ಒಂದ್ ಇಪ್ಪತ್ತು ಸಲ ಪಂಜೆ ಉಚ್ಚೈತಿ.
ಒಂದ್ ಅಂದಾಜು ಮಾಡೋದವ ಇಷ್ಟ ತಗದ. ನಿಮ್ ಮತ್ತೆ ಯಾರಾದ್ರ ಸೆಟ್ಲ್ ಆಗೈತಿ?
ಬಾಳು ಮಾಮ ಒಟ್ಟು ಪಂಜೆ ಕಟ್ಟೋದಾಗೈತಿ.
ಭಾಳ ಜನ ಆದ್ಮೇಲೆ ಸೆಟ್ಲ್ ಮಾಡ್ತೀವಿ.
ಒಂದ್ಸಲ ನೀ ಕೇಳ್ಕೊಂಡೆ.
ಅದು ನಿಮ್ದು ಅಂದಾಜು ಮಾಡೋದು.
ಮಾಡೋದು
ಇಪ್ಪತ್ತು ಸಲ ಇಪ್ಪತ್ತು ಸಲ ಕಟ್ಟಿಲ್ಲ ಮಾಮ ಎಲ್ಲರಿಗೆ.
ತ್ರೀ
ಆಟ ಬರ್ತಾನ ನೋಡ.
ಕೊಂಡ್ರೆ ಮುಗೀತು.
ಅವ್ರ ಪಿನ್ನ ಹಾಕೊಂಡಾರ.
ನನ್ನ ಮಕ ತೋರ್ಸಮದೇನಿ. ಹಾ, ರೆಡಿ ಸರ್, ಸಾಂಗ ಅಣ್ಣ.
ಅರುಣ್ ಭಯ್ಯ.
ಒಂದ್ಸಾರಿ ಹೇಳಿದ್ರೆ ಮುಗೀತಲ್ಲ.
Five six five
back ಬರೋದು ಹೇಳ್ರಲ್ಲ ಅವ್ರು.
ಗೊತ್ತೈತಲ್ಲ?
ಗೊತ್ತೈತಿ ಗೊತ್ತೈತಿ.
ಸಾಂಗ.
Five six seven start.
ನೀವು ಬಿಡೋದು ದೊಡ್ಡ ಬಂದ್ ಮಾಡಕ್ ಹೋಗ್ಬೇಡ್ರಿ.
Three Five six seven eight one two three four five six seven eight.
dance ಮಾಡುವನಿ.
ಹ್ಮ್?
ಅಯ್ಯೋ.
Six seven eight one two three four five six seven eight one two three four five six.
ಬರ್ರಿ.
ನೀವು ಅಟ್ಟ ಮ್ಯಾಗ ಇರ್ತೀರ ಅನ್ನಲ್ಲ.
ಯಾಕ?
ನಾವು
ಏನ್ ಪಟ್ರಿ ಬರ್ಬೇಕು ಬರ್ರಿ.
ಹೆಂಗ್ ಹೆಂಗ್ ಮಾಡಾರ ನೀವ?
ನಾವ್ ಹೆಂಗ ಬರ್ತೇವೆ ಹಿಂಗ. ಹಾ.
ಅವನು ಎರಡು ಕಡೆ ಎರಡು ಕಡೆ ಕಾಲಾಗ್ತಾವ ಆಕಾಶನ ಎರಡು ಕಡೆ ಕಾಲಾಗ್ತಾವ.
ನಾ ಇದ್ರ ಮೇಲೆ ನಡ್ಕೊಂಡು
ನೀವು ನಡಿಯಾಕ ಕಿತ್ತ ನಡ್ರಿ ಅದ್ರ ಮ್ಯಾಗ.
ಕಾಲಿಟ್ಟು ಬಳಿ ಹೊಡ್ಕೊಂಡು ಬ್ಯಾಡ.
ಲಕ್ಕಪ್ಪನ ಕೈಯಾಗ ನಾ ಆಕ್ಷನ್ ಅಂದಾಗ ನನ್ನ ಕಡೆ ಇರ್ಲಿ.
ನೀ ಹೇಳೋದ್ ಬೇಡ ಬೇ, ನಾ ಮಾಡ್ತೀನಿ, ನಂಗೆ ಗೊತ್ತಾಗಿತ್ತು.
ಮಳೆ ಮಳೆ ಬರಾಯ್ತು ಮಳೆ. ಚಾಲು ಮಾಡ್ರಿ.
ನಾವು ನಾವು ಸುರ್ಸತನ ಮ್ಯಾಗ ನಿಂತೇನ್ರಿ ನಾ.
ಸ್ಟಾರ್ಟ್ ಮಾಡಿ ಪಟ್ಟ.
ರೆಡಿ. ಹಾ, ಹಾಕ್ರಿ ಸ್ಟೆಪ್ ಹೇಳ್ರಿ.
ಎರಡು ನಿಮಿಷದಾಗ ಏನು ಮಾಡ್ತೀರಿ ಮಾಡ್ರಿ ಒಟ್ಟ. ಈಗ ಆಕ್ಷನ್ ಅಂತನ ಲಕ್ಕಪ್ಪ.
ಈಗ ಆಕ್ಷನ್ ಏನ್ರಿ, ವಿಡಿಯೋ ಮಾಡ್ಬೇಡ್ರಿ, ಯಾಕಂದ್ರೆ ಹೆಂಗಾರು ತಪ್ಪತ್ತಾರ.
ಅದನ್ನ ತೊಗೊಂಡು ಮತ್ತೆ ವಾರಿ ಗಣ್ಣಿಲಿ ಭಾರಿ ನೋಡ್ತಿ ದಾರಿ ಬಡ್ದಂಗತ್ತ.
ನಾ ಹಿಂದಿನ ಬಿಜೆ ಸಂಘ ಹೋದವ್ರಿ.
ಅವು ಇರಲ್ರಲ್ಲ, ಅವು ಬೇರೆ ಡ್ರೆಸ್ ಅದಾವ ತೋರಿ, ಅವು ಡ್ರೆಸ್ ಹಾಕೊಳ್ಳೋದು.
ಸರಿ ಸರಿ.
ಅಂದ್ರೆ ನಾ ಏನ್ ಅನ್ನತ್ತೀನಿ, ಇವ್ರಿಗೆಲ್ಲ ಇದನ್ನ ಬಿಚ್ಚಿ ಮತ್ತೆ ಹೊಳಿ ಕಟ್ಟಬೇಕಾದ್ರೆ ಒಂದಿನ ಬೇಕು.
ಇದು ಬರೀ ಹಿಂಗ್ ಬಂಚ್ ಮಾಡಿ ನಿಲ್ಲೋದಾಗ.
ಬರ್ರಿ, ಪೊಸಿಷನ್ ತಗೋರಿ.
ಯಾವ್ದ್ರಿ?
ಈಗ ಎಲ್ಲಿ ಎಲ್ಲಿ ತಗೋದೈತಿ ಕ್ಯಾಮ್ರಾ?
ಅದ ಅದ ಹೇಳ್ತಾರ ಅವ್ರು.
ಎಲ್ಲಿ
ಅವ್ರು ಅದಾರಲ್ಲ, ಅದಕ್ಕೆ ಅದಾರ. ಎಲ್ಲಿ ನಿಲ್ಲೋದು ಬೈ?
ನಡಬಾರಕ್ ನಿಂದ್ರಿ, ರೋಡ್ ಬಾರ.
ಕ್ಯಾಮ್ರಾ?
ಯಾರ?
ಹಿಂದ ಬಂದ್ರು ಮುಂದ ಹೊಕ್ಕಿ ಹೊಳ್ಳಿ ನೋಡ್ದಂಗ.
ತ್ರೀ ಫೋರ್ ಬರುತ್ತೆ.
Right right
ನಿಮ್ಮ ಮೂಮೆಂಟ್ ಇದೆ
ಕೈ ಕೈ ಯಾವ್ದು ಬರುತ್ತೆ ಫಸ್ಟಿಗೆ?
right right. First left left right right.
ನಿಮ್ಮ moment.
ಅಂದ್ರೆ ಸ್ಪೀಡ್ ಬರ್ಬೇಕಾ?
ಟೀಚರ್ ಟೀಚರ್ ಅದಾರಲ್ಲಿ.
ಇದು ಇದಷ್ಟೇ ಈ ಥರ ಹಿಂಗಾಗ್ತಾ.
One three four.
one ಯಾವ ಕೈ ಬರುತ್ತೋ ಗೊತ್ತಿಲ್ಲ, ಅವತ್ತು ಬರುತ್ತೋ.
ಹಾಂ ಹಾಂ
ಅವಾಗ ನೀವು ಜಗ್ತಾರ ಅವ್ರು. ಅದು ಲಾಸ್ಟ್ ಟೈಮ್ ಕಟ್ ಆಗುತ್ತೆ. ಹಾ, ಅಷ್ಟಕ್ಕೆ ಕಟ್ ಆಗುತ್ತೆ ಅದು ನೆಕ್ಸ್ಟ್.
ಬೈ, ನಾನು ಚಡ್ಡಿ ಕಾಣತ್ತೈತೆ. ಓಕೆ, ಕಾಣ್ಬೇಕ್ರಿ ಅದು, ಅದಕ್ಕೆ ತಂದೆ ದೊಡ್ಡದು.
ನೋಡ್ರಿ, ಎಲ್ಲರಿಗಿಂತ ಹಿಂದೆ ಹೀರೋಣಿಗಳು ಲಾಸ್ಟ್ ಬರತ್ತಾರ. ಸುಸ್ತಾತನಿ.
ಎಲ್ಲಿ ಇವಾಗ?
ಇಲ್ಲೇ ಬರೋ. ಏ ಬರ್ರಿ ಬರ್ರಿ, ಫೋಟೋ ತಗೊಳ್ಳೋರು ಬರ್ರಿ ಈ ಕಡೆ.
ಭಾಳ ಲೇಟ್ ಆಗಿದೆ.
ವಿಡಿಯೋ ಮಾಡತ್ತೀರಿ?
ಹ್ಞೂ.
ಹಿಂಗಿರುತ್ತಾ? ಈ
ಹಾ, ಎಲ್ಲ ಎಲ್ಲ
ಹಂಗಲ್ಲ,
ಈಗ ಮಾತಾಡ. ಇದನ್ನ ಹಾಕ್.
ಅಣ್ಣ, ಎಲ್ಲರೂ ವಿಡಿಯೋ ಮಾಡ್ತಾನ, ವಿಡಿಯೋ ಬಂದ್ ಮಾಡಂತ ಹೇಳ ಅಣ್ಣ.
ಇಲ್ಲಿ ಮಾಲಕರಿಗೆ ಹೇಳು, ಇಲ್ಲಿ ಇಲ್ಲಿ ಮಾಲಕರಿಗೆ.
ಈಗ ನಾ ಮಾತಾಡ್ತೀನಿ. ಹಾಯ್, ನನ್ನ ಹೆಸರು ಶ್ವೇತಾ ಅಂತ. ನಾನು V K dance master student. ನಮ್ಮ ಸರ್ ಹೆಸರು ವಿಜಯ್ ವಿಜಯ್ ಸರ್ ಅಂತ. ನಮ್ಮ class name V K master ಅಂತ. ನಾವು ಇರೋದು ಮಾಲಿಂಗ್ಪುರ್, ಉತ್ತರ ಕರ್ನಾಟಕದವರು.
ಇಲ್ಲೇ ಸೌಂದತ್ತಿಗೆ ಬಂದೀವಿ.
ಹಾ ನಾ ಇವತ್ತು ಸೊಗಲ್ ಊರಿಗೆ ಬಂದೀವು, ಅದನ್ನ ಸಹ ಮಾಡತ್ತೀವಿ.
ಸೊಗಲ್ ಸೊಗಲ್ ಬಂದಿ.
ಬಾಳು ಅಣ್ಣ ಕೂಡ ನೋಡ್ರಿ.
ಇಲ್ಲಿ ಅವ್ರು ಮಾಡತ್ತಾರ ವಿಡಿಯೋಗಳು.
ನಮ್ಮ ಅಕ್ಕ ಕಾವ್ಯ ಅಕ್ಕ ನೋಡ್, ಕಾವ್ಯ ಅಕ್ಕನ ಮಾಡತ್ತಲ್ರಿ, ಅವ್ರು ಕೂಡ ನಾವು ಮಾಡಕ್ ಬಂದೀವ್ರಿ.
ನಾವ್ ನಮ್ದು ಹೆಸರು ಹೇಳ, ನಮ್ದು ಹೆಸರು ಹೇಳ.
ಆಲ್ the congratulation. ನಂದು
ಹಾ, ಈಗ ನೀವು ಹೋಗ್ಬಿಡ್ಬೇಕು.
ಇದು ಹಾಕಿ
ಹಾಂ, ಹೇಳು, ನೀ ಹೇಳೋ ಹೇಳು ಹೇಳೋ ಹೇಳು, ಎಲ್ಲರಿಗೆ ಹೇಳು, ಎಲ್ಲರಿಗೆ.
ಎಲ್ಲ ರಿಯಾಕ್ಷನ್ ನೀನೇ ಮಾಡತ್ತಿ, ನಿನ್ನೆ ಹಾಕೊಂಡು ಒಂದು ಸಾಂಗ್ ಮಾಡಿಬಿಡ್ತೀವಿ. ಬರಾಬರ ಅದ.
ಮಾಡಕ್ಕೆ
ಹೋರಿ ರೆಡಿ.
ವಿಡಿಯೋ ಮಾಡಿ.
ಅಲ್ಲಿ ನೋಡಿಲ್ಲ.
ಅದೇ ಒಂದ್ ಸ್ವಲ್ಪ ಲುಂಗಿ ಮಾಡ್ಬೇಕಣ್ಣ, ಕ್ಲೋಸ್ ಬರ್ಬೇಕು. ಹಾ, ಇದೇ ತರ ಅದು ಲೆಗ್ ಜೊತೆ ಮಾಡ್ಬೇಕು.
ಹಿಂಗ
Five, one, two, three, four, five, six, seven, eight, one, two, three, four, five, six.
ಇಷ್ಟೇನಾ?
Three four five six seven six seven eight one two three four five six.
ಮತ್ತು ಹಿಂಗ ಅದೇ
ಮೊನ್ನೆ ಮಾಡಿಲ್ಲ.
ಕಾಲ್ ಕಾಲ್ದು ಇದು ಮಾತ್ರ.
ರೆಡಿ ರೆಡಿ.
ಆಮೇಲೆ ಹಿಂಗೆ ಲಾಸ್ಟ್.
ಟ್ರಯಲ್ ಮಾಡ್ರಿ.
ತೋರಿ.